ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ದತ್ತನ ಮುಂದೆ ದೃಷ್ಟಿಯ ನಿಜ ಬಣ್ಣದ ಸತ್ಯ ಬಯಲಾಗೋ ಸಮಯ ಬಂದೇ ಬಿಡ್ತು. ಆ ತಂಗಿಯ ಬದುಕನ್ನು ಕಾಪಾಡಬೇಕಾಗಿರುವ ಅಕ್ಕನೇ ತಂಗಿಯ ಒಂದು ಬದುಕಿಗೆ ತಿಲಾಂಜಲಿ ಬಿಡುವುದಕ್ಕೆ ರೆಡಿ ಆಗಿದ್ದಾಳೆ. ಸ್ವಾರ್ಥಿ ಆಗಿರ್ತಕ್ಕಂಥ ಸೀಮಾ ತನ್ನ ತಂಗಿ ದೃಷ್ಟಿಯ ಆ ಒಂದು ಬಣ್ಣದ ಸತ್ಯವನ್ನ ಶರು ಮುಂದೆ ಹೇಳುವುದ್ರ ಮುಖಾಂತರ ಹೊಸ ಆಟವನ್ನೇ ಶುರು ಮಾಡ್ಕೋತಿದ್ದಾಳೆ. ಹಾಗಿದ್ರೆ ಇಲ್ಲಿ ಶರುಗೆ ದೃಷ್ಟಿಯ ನಿಜ ಬಣ್ಣದ ಸತ್ಯ ಗೊತ್ತಾಗಿಬಿಟ್ಟದ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸೀಮಾ ದತ್ತನನ್ನ ಪ್ರೀತಿ ಮಾಡ್ತಿದ್ಲು ಅನ್ನೋ ವಿಷಯ ಜಾನಕಿ ಅಮ್ಮ, ಸಾರಿ, ಚೆನ್ನಮ್ಮಂಗೆ ಗೊತ್ತಾಗಿದೆ. ಚೆನ್ನಮ್ಮ ವಿಷಯ ಗೊತ್ತಾಗಿದೆ ತಡ ಸಿಡಿದು ಹೋಗ್ತಿದ್ದಾರೆ. ಜೊತೆಗೆ ಈಕೆ ಬಂದಿರೋದೇ ತನ್ನ ಮಗಳು ದೃಷ್ಟಿ ಬದುಕನ್ನು ಹಾಳು ಮಾಡೋದಕ್ಕಿರ್ಬೋದು. ಇಷ್ಟು ದಿನ ಇವಳು ದತ್ತನ ಬದುಕಿನಲ್ಲಿ ಇದ್ಲು ಅನ್ನೋ ಸತ್ಯವನ್ನೇ ನಮ್ಮ ಹತ್ರ ಮುಚ್ಚಿಟ್ಟಿದ್ಲು ಅಂದಮೇಲೆ ಖಂಡಿತವಾಗ್ಲೂ ಇವಳು ನನ್ನ ಮಗಳನ್ನ ಬದುಕನ್ನು ಹಾಳು ಮಾಡೋದಕ್ಕೆ ಬಂದಿದ್ದಾಳೆ ಅಂತ ಚೆನ್ನಮ್ಮ ಭಾವಿಸ್ತಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಸೀಮಾ ವಿರುದ್ಧ ಸಿಡಿದೇಳ್ತಿದ್ದಾರೆ. ಈ ಕಡೆ ಸೀಮಾ ಅಂತೂ, ಅಮ್ಮ ದಯವಿಟ್ಟು ಅಮ್ಮ, ನೀನು ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಿದ್ರು. ಏನ್ ನೋಡೆ, ನೀನು ಯಾಕೆ ಬಂದಿದ್ಯಾ? ನಿಜ ಹೇಳಬೇಕು ಅಂದರೆ ನೀನೇನಾದರೂ ದೃಷ್ಟಿ ಬದುಕಿಗೆ ಅಡ್ಡಿ ಬಂದು ಅವಳ ಬದುಕನ್ನು ಸರ್ವನಾಶ ಮಾಡೋಕ್ಕೆ ಹೋದರೆ ನಿಜವಾಗ್ಲೂ ನೀನು ನಿಜವಾದ ಚೆನ್ನಮ್ಮನ್ನ ನೋಡಬೇಕಾಗುತ್ತೆ. ನಿನಗೂ ಕೂಡ ಗೊತ್ತದೆ ಅಲ್ವಾ ನನಗೇನು ಮಾಡ್ತೀನಿ ಅಂತ ಅಂತ ಜೋರು ಮಾಡಿ ಬೆದರಿಸ್ತಿದ್ದಾರೆ ಚೆನ್ನಮ್ಮ ಸೀಮಾನ. ಈ ಕಡೆ ಸೀಮಾ ಅಂತೂ ಕಾಲು ಇಟ್ಕೊಂಡಿದ್ದೆ, ಅಮ್ಮ ದಯವಿಟ್ಟು ಅಮ್ಮ, ತಪ್ಪು ತಿಳ್ಕೊಬೇಡ, ನಿಜವಾಗ್ಲೂ ನಾನು ಯಾವುದೇ ರೀತಿಲೂ ಕೂಡ ದೃಷ್ಟಿ ಬದುಕನ್ನು ಹಾಳು ಮಾಡೋದಕ್ಕೆ ಬಂದಿಲ್ಲ ಅಮ್ಮ, ನಿಜವಾಗ್ಲೂ ನಾನು ಅವ್ರ ಮಧ್ಯೆ ಹೋಗೋದಿಲ್ಲ, ದಯವಿಟ್ಟು ನೀನು ನನ್ನ ಮಾತನ್ನ ನಂಬು ಅಮ್ಮ ಅಂತ ಹೇಳ್ತಿದ್ದಾಳೆ. ಈ ಕಡೆ ಚೆನ್ನಮ್ಮ ಅವರು, ಮಗಳೇ ದಯವಿಟ್ಟು ಅರ್ಥ ಮಾಡ್ಕೊ, ಏನಾದರೂ ಹೆಚ್ಚು ಕಡಿಮೆ ಆದರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ. ದೃಷ್ಟಿ ನಮಗೋಸ್ಕರ, ನಮ್ಮ ಮನೆಗೋಸ್ಕರ ಅವಳು ಎಷ್ಟು ಪಾಡ್ಪಟ್ಟಿದ್ದಾಳೆ, ಅವಳು ಬದುಕು ಚೆನ್ನಾಗಿರಬೇಕು, ಅದಕ್ಕೋಸ್ಕರ ನಾನು ನಿನ್ನ ಮೇಲೆ ಡೌಟ್ ಪಡ್ತಿದ್ದೀನಿ ಅಂತ ಅನ್ಕೋಬೇಡ, ಆದರೆ ನಿನ್ನಿಂದ ಯಾವುದೇ ರೀತಿ ತೊಂದರೆ ಅವಳ ಬದುಕಿಗೆ ಆಗಬಾರ್ದು ಅಂತ ಹೇಳ್ತಿದ್ದಾರೆ ಚೆನ್ನಮ್ಮ. ಇಲ್ಲಮ್ಮ, ಖಂಡಿತ ನನ್ನ ತಂಗಿ ಬದುಕನ್ನು ನಾನು ಹಾಳು ಮಾಡ್ತೀನಿ, ನನ್ನ ತಂಗಿ ಬದುಕು ಚೆನ್ನಾಗಿರ್ಬೇಕಮ್ಮ, ಅದನ್ನೇ ನಾನು ಬಯಸೋದು. ನನಗೆ ಗೊತ್ತದೆ ನೀನು ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ. ನಿನಗೆ ನನ್ನ ಬಗ್ಗೆ ಇಲ್ಲದೇ ಇರೋದನ್ನೆಲ್ಲ ರಾಜು ಹೇಳಿದಾನೆ, ಅದೇ ಕಾರಣಕ್ಕಲ್ವ ನೀನು ಈ ರೀತಿ ಆಡ್ತಿರೋದು ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು ರೂಪ? ರಾಜು ಯಾವತ್ತೂ ಆ ರೀತಿ ಹೇಳ್ಕೊಡೋದಿಲ್ಲ. ನಿಜವಾಗ್ಲೂ ರಾಜು ದೃಷ್ಟಿನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಗೊತ್ತಿದ್ಯಾ? ಅವಳು ಬದುಕು ಚೆನ್ನಾಗಿರ್ಬೇಕು ಅಂತಷ್ಟೇ ಅವ್ನು ಬಯಸ್ತಾನೆ. ಯಾವಾಗಲೂ ಕೂಡ ಅಕ್ಕ ಚೆನ್ನಾಗಿರ್ಬೇಕು ಅಂತಾನೆ ಆಸೆ ಪಡ್ತಾನೆ. ಅಂಥವನು ಯಾವತ್ತೂ ಕೂಡ ದೃಷ್ಟಿಗೆ ಕೆಡಕಾಗೋ ವಿಷಯವಾಗಿ ಯೋಚನೆ ಮಾಡೋದಿಲ್ಲ, ಅವನು ಅಂಥವನಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಇಲ್ಲಿ ರಾಜು ಅಮ್ಮನ ಬಂದು ಅಪ್ಕೋತಾರೆ. ಜೊತೆಗೆ ಇಲ್ಲಿ ಅಮ್ಮ ಸೀಮಾ ಅಕ್ಕನ ನಂಬಿದ್ದಾರೆ. ಖಂಡಿತ ಆಕೆ ನಿಜವಾದ ಮುಖ ಏನು ಅನ್ನೋದನ್ನ ರಾಜು ತೋರಿಸ್ಬೇಕು ಅಂತಾನೆ ಅಲ್ಲೂ ಕೂಡ ಭಾವಿಸ್ತಿದ್ದಾರೆ. ಅಷ್ಟರಲ್ಲಿ ಸೀಮಾಗೆ ಶರು ಕಾಲ್ ಮಾಡ್ತಾಳೆ. ಶರು ಕಾಲ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದ್ದೆ, ಮನೆಯಿಂದ ಹೊರಟ್ಬಿಡ್ತಾಳೆ. ಹೊರಡ್ತಿದ್ದಾಗ ಈ ಕಡೆ ರಾಜು ಕೂಡ, ಅಮ್ಮ ಈ ಅಕ್ಕನ ನಿಜ ಮುಖ ಏನು ಅನ್ನೋದನ್ನ ನಿನ್ ಮುಂದೆ ತೋರಿಸ್ತೀನಿ, ಖಂಡಿತ ನೀನೇ ಈ ಅಕ್ಕಂಗೆ ಬುದ್ಧಿ ಕಲಿಸ್ಬೇಕು, ಇವತ್ತು ಅದನ್ನ ತಿಳ್ಕೊಂಡು ಬಂದೆ ಬರ್ತೀನಿ ಅಂತ ಹೇಳಿ ಸೀಮಾನ ಫಾಲೋ ಮಾಡಿಕೊಂಡು ರಾಜು ಕೂಡ ಹೊರಟ್ಬಿಟ್ಟ. ಈ ಕಡೆ ದತ್ತ ದೃಷ್ಟಿಯ ಕೈಯನ್ನ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ನಾನು ಬದಲಾಗಿದ್ದೀನಿ ಅಂತಂದ್ರೆ ಯಾವ ರೀತಿಯಲ್ಲಿ ಅಂತ ದೃಷ್ಟಿ ಕೇಳ್ತಿದ್ರೆ ಒಳ್ಳೆ ರೀತಿಯಲ್ಲೇ ಬದಲಾಗಿದ್ದೀನಿ, ನಿಜವಾಗ್ಲೂ ತನ್ನ ಪ್ರೀತಿ ಏನು, ನನಗೆ ನೀನು ಎಷ್ಟು ಮುಖ್ಯ, ನೀನು ಇಲ್ಲದೆ ನನ್ನ ಬದುಕು ಹೇಗಿರುತ್ತೆ ಅನ್ನೋದು ಎಲ್ಲವನ್ನ ಕೂಡ ದೃಷ್ಟಿ ಮುಂದೆ ಹೇಳ್ಕೋಬೇಕು ಅಂತ ದತ್ತ ತೀರ್ಮಾನ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ದೃಷ್ಟಿ ಬಳಿ ನಿಂತದ ದೃಷ್ಟಿ, ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ, ನೀನು ನನ್ನ ಜೀವ, ನೀನು ನನ್ನ ಜೀವನ ಅಂತ ಹೇಳಿ ತನ್ನ ಮನಸ್ಸಿನ ಎಲ್ಲ ಭಾವನೆಯನ್ನು ಹೇಳ್ಕೋಬೇಕು ಅಂತ ದತ್ತಾಬಾಯಿ ಅನ್ಕೋತಿದ್ರೆ ಆ ಕಡೆ ಮಳೆ ಜೋರಾಗ್ತದೆ. ಈ ಕಡೆ ದೃಷ್ಟಿಗೂ ಕೂಡ ತನ್ನ ಗಂಡನ ಮಾತನ್ನ ಕೇಳಬೇಕು ಅನ್ನುವ ಆಸೆ ಇದೆ. ಆದರೆ ಏನು ಮಾಡೋದು, ಮಳೆರಾಯ ಬರ್ತದಾನೆ, ಮಳೆರಾಯ ಬರ್ತದಾಗೆ ಗುಡುಗು ಸಿಡಿಲಿನ ಜೊತೆಗೆ ಇತ್ತ ಕಡೆ ದೃಷ್ಟಿಯ ಮನದಲ್ಲೂ ಕೂಡ ನಿಜವಾದ ಒಂದು ಆತಂಕ, ಭಯ ಜಾಸ್ತಿ ಆಗ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಳೆ ಬಂದು ಆ ಒಂದು ಮಳೆಯಲ್ಲಿ ತಾನು ನೆನೆದ್ರೆ ಖಂಡಿತವಾಗ್ಲೂ ನನ್ನ ಬಣ್ಣ ಮಾಸೋಗುತ್ತೆ ಅಂತ. ಅದೇ ಕಾರಣಕ್ಕೋಸ್ಕರ ಏನ್ರಿ ಮಾಡಲಿ, ನಿಮ್ಮ ಮಾತನ್ನ ಕೇಳಬೇಕು ಅನ್ನೋ ಆಸೆ ಇದೆ, ಆದರೆ ಈ ಮಳೆ ಬರ್ತದೆ, ಈ ಮಳೆ ಬಂದರೆ ನನ್ನ ನಿಜವಾದ ಬಣ್ಣ ನಿಮ್ಮ ಮುಂದೆ ಬಟ ಬಯಲಾಗ್ಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ನಾನಿಲ್ಲಿ ಇನ್ನಷ್ಟು ಹೊತ್ತು ಇರೋಕ್ಕಾಗೋದಿಲ್ಲ ಅಂತ ಹೇಳಿದೆ. ಈ ಕಡೆ ದತ್ತಾಬಾಯಿ ತನ್ನ ಪ್ರೀತಿಯ ಮಾತನ್ನ ಹೇಳ್ತೀನಿ ಅಂತ ಹೇಳ್ಕೂತದ್ದಾಗೆ ದೃಷ್ಟಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ಈ ಕಡೆ ನಿಂತ್ಕೋ ನಿಂತ್ಕೋ ಅಂತ ಹೇಳಿದ್ರು ಕೂಡ ದೃಷ್ಟಿ ನಿಲ್ಲೋದೇ ಇಲ್ಲ. ಈ ಕಡೆ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಎಷ್ಟು ಹೇಳಿದ್ರು ಕೂಡ ಹೇಗೆ ಹೋಗ್ಬಿಟ್ಲು, ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಮನ್ಸಿನ ಮಾತನ್ನೇ ಹೇಳ್ಬೇಕು ಅನ್ಕೊಂಡು ಕಾಯ್ತಿದ್ರೆ ಎಂಥ ಕೆಲಸ ಮಾಡಿಬಿಟ್ಟೆ ದೃಷ್ಟಿ ಅಂತ ಹೇಳಿ ತುಂಬ ಸಿಟ್ಟು ಮಾಡ್ಕೋತಿದ್ದಾರೆ. ಆ ಕಡೆ ಬಜರಂಗಿ ಮತ್ತು ನೇತ್ರ ಇಬ್ರು ಕೂಡ ಹೊರಗಡೆ ಬಂದಿದ್ದಾರೆ. ಈ ಕಡೆ ಬಜರಂಗಿಗೆ ಬರೀ ದತ್ತಾಬಾಯಿದೆ ಯೋಚನೆ ಆಗ್ಬಿಟ್ಟಿದೆ. ಈ ಕಡೆ ನೇತ್ರ ಮಾತ್ರ ನಾನು ಯಾಕೆ ನಿನ್ನನ್ನು ಹೊರಗಡೆ ಕರ್ಕೊಂಡು ಬಂದಿದ್ದು ಗೊತ್ತಾ, ನಿಜವಾಗ್ಲೂ ನಾವಿಬ್ರು ಟೈಮ್ ಸ್ಪೆಂಡ್ ಮಾಡಬೇಕು ಅದು ಇದು ಅಂತಂದ್ರೆ ಇಲ್ಲಿ ಬೇರೆದೇ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಬಜರಂಗಿ ಏನು ಯೋಚನೆ ಮಾಡ್ತಿದ್ಯಾ ಬಜರಂಗಿ, ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ರು ನಿನಗೆ ನನ್ನ ಮಾತು ಕೇಳಿಸ್ತಾ ಇಲ್ವಾ ಅಂತ ನೇತ್ರ ಹೇಳೋದಕ್ಕೆ ಅದು ದತ್ತನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ದತ್ತ ನನ್ನ ಜೊತೆ ಮಾತಾಡಬೇಕು, ಎಲ್ಲೋ ಹೋಗಬೇಕು ಅಂತ ಹೇಳಿದ್ರು, ಆದರೆ ನೀನು ಕರೆದೆ ಅಂತ ಬಂದ್ಬಿಟ್ಟೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಂದಾಗ ಅಯ್ಯೋ ಆ ರೀತಿ ಏನೂ ಇರೋದಿಲ್ಲ, ಸುಮ್ಮನೆ ಇರು, ನಾನು ನಿನ್ನನ್ನು ಕರ್ಕೊಂಡು ಹೋಗ್ತಿರೋದು ಇವತ್ತು ಯಾಕೆ ಅಂತ ಗೊತ್ತಾ, ಪಾರ್ಲರ್ಗೆ ಶಾಪಿಂಗಿಗೆ ಕರ್ಕೊಂಡು ಹೋಗ್ತಿದ್ದೀನಿ, ಅಲ್ಲಿ ನಿನ್ನ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ಚೇಂಜ್ ಮಾಡಿಸ್ತೀನಿ ಅಂತಂದರೆ ಏನು ಮಾತಾಡ್ತಿದ್ಯಾ ನೇತ್ರ ನೀನು, ಆ ರೀತಿ ಆದರೆ ಎಲ್ರಿಗೂ ಡೌಟ್ ಬರುತ್ತೆ, ನಾನಂಥದ್ದೆಲ್ಲ ಹಾಕ್ಕೊಳ್ಳೋದಿಲ್ಲ ಅಂದಾಗ ಪ್ರಾಕ್ಟೀಸ್ ಮಾಡಿದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಹಾಕೊಳ್ಳಲ್ಲ ಅಂತ ತಾನೇ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತಿರೋದು ಅಂತ ಹೇಳಿ ಇಲ್ಲಿ ನೇತ್ರ ಮಾತನಾಡ್ತಿದ್ದಾಳೆ. ತದನಂತರ ಇತ್ತ ಕಡೆ ಬಜರಂಗಿ ಅಂತೂ ಇಲ್ಲ ನೇತ್ರ, ಆ ರೀತಿ ಎಲ್ಲ ಹಾಕ್ಕೊಂಡ್ರೆ ಇಲ್ಲ ಅನುಮಾನ ಬಂದ್ಬಿಡುತ್ತೆ ಎಲ್ರಿಗೂ ಅಂದಾಗ ಏನು ಬರುತ್ತೆ, ಲವ್ವಲ್ಲಿ ಬಿದ್ದಿದೆಯಾ ಅಂತ ಅನ್ಕೋತಾರೆ ಅಲ್ವಾ, ಅನ್ಕೊಳ್ಳಿ ಬಿಡು, ಅದು ಗೊತ್ತಾಗಲಿ ಅಂತ ತಾನೇ ಅಂತ ನೇತ್ರ ಹೇಳಿದಾಗ ಈ ಕಡೆ ಬಜರಂಗಿಗೆ ಏನೂ ಹೇಳಲಿಕ್ಕೆ ಆಗೋದಿಲ್ಲ. ಸರಿ ಆಯಿತು ಅಂತ ಒಪ್ಕೊಂಡಿದ್ದೆ. ನೇತ್ರ ಜೊತೆ ಏನೋ ಹೊರಡ್ತಾರೆ. ಬಟ್ ಅಷ್ಟರಲ್ಲಿ ಇಲ್ಲಿ ನೇತ್ರ ಒಳಗಡೆ ಹೋಗಿರ್ತಾಳೆ. ಅಷ್ಟರಲ್ಲಿ ದತ್ತಾಬಾಯಿ ಕಾಲ್ ಮಾಡ್ತಾರೆ, ಎಲ್ಲಿದೆಯಾ ಬಜರಂಗಿ ಅಂತ. ಈ ಕಡೆ ಬಜರಂಗಿ ಕೂಡ ದತ್ತಾಬಾಯಿಗೆ ಕಾಲ್ ಮಾಡಬೇಕು ಅನ್ಕೊಂಡಿರ್ತಾರೆ. ನಾನು ಹೊರಗಡೆ ಇದ್ದೀನಿ, ನೀನೇ ಎಲ್ಲೋ ಹೋಗಬೇಕು ಅನ್ಕೊಂಡಿದ್ಯಲ್ಲ ಹೋಗು ಅಂತ ಹೇಳೋಣ ಅಂತ. ಅಷ್ಟರಲ್ಲಿ ದತ್ತಾನೇ ಕಾಲ್ ಮಾಡಿದ್ದೆ, ಈ ಕಡೆ ಹೊರಗಡೆ ಇದ್ದೀನಿ ಅಂತಂದರೆ ನೀನೀಗ ಇಲ್ಲಿಗೆ ಬರಬೇಕು, ಇಲ್ಲ ಅಂದರೆ ನಾನೇ ಅಲ್ಲಿಗೆ ಬಂದ್ಬಿಡ್ತೀನಿ ಅಂತ ದತ್ತಾಬಾಯಿ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಬಜರಂಗಿ ನಾನೇ ಬರ್ತೀನಿ ಅಂತ ಹೇಳಿ ಅಲ್ಲೇ ಇರೋ ಸೆಕ್ಯೂರಿಟಿ ಗಾರ್ಡ್ಗೆ ಒಳಗಡೆ ನೇತ್ರ ಅನ್ನೋರು ಹೋಗಿದ್ದಾರೆ ಅಂದಾಗ ಗೊತ್ತಿದೆ ಅವರು ದತ್ತಾಬಾಯಿ ತಂಗಿ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಅವ್ರಿಗೆ ಸ್ವಲ್ಪ ಕಾರ್ನ ಮಾಡಿ ಕಳಿಸ್ಬಿಡಿ, ಜೊತೆಗೆ ನನಗೆ ಅರ್ಜೆಂಟ್ ಕೆಲಸ ಬಂತು ಹೋದೆ ಅಂತ ಹೇಳ್ಬಿಡಿ ಅಂತ ಹೇಳಿ ಬಜರಂಗಿ ಅಲ್ಲಿಂದ ಹೊರಟು ದತ್ತಾಬಾಯಿ ಬಳಿಗೆ ಬರ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ಬಳಿಗೆ ಬರ್ತಿದ್ದಾಗೆ ಏನಾಯ್ತು ದತ್ತ ಅಂದಾಗ, ನಾನು ದೃಷ್ಟಿ ಹತ್ರ ನನ್ನ ಮನ್ಸಿನ ಮಾತನ್ನ ಹೇಳ್ಕೋಬೇಕು ಅಂತ ಅನ್ಕೊಂಡೆ, ಆ ದೃಷ್ಟಿ ಹೇಳ್ದೆ ಕೇಳದೆ ಹೋಗೇ ಬಿಟ್ಲು, ಹಾಗೆ ಹೇಗೆ ಅಂತ ಜೋರು ಮಾಡಿ ಕೆಂಡಾಮಂಡಲ ಆಗ್ತಿದ್ರೆ ಈ ಕಡೆ ಬಜರಂಗಿ ಸಮಾಧಾನ ಮಾಡ್ತಿದ್ದಾರೆ. ಆತ ಕಡೆ ದೃಷ್ಟಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತನ್ನ ಗಂಡನ ಮನಸ್ಸಿಗೆ ನೋವು ಮಾಡಿದೀನಿ ಅಂತ ಗೊತ್ತದ, ಯಾಕಂದ್ರೆ ತಾನು ನಿಜವಾದ ಬಣ್ಣ ಮಾಸ ಕಾಣಿಸ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಅಲ್ಲಿಂದ ಬಂದೆ, ಆದರೆ ನನ್ನ ಗಂಡ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿರ್ತಾರೆ ಅನ್ನೋದು ಕೂಡ ಗೊತ್ತದ. ಇತ್ತ ಕಡೆ ಅಬ್ಬಕ್ಕ ಕೂಡ ದೃಷ್ಟಿ ಬಳಿಗೆ ಬಂದಿದೆ. ನೋಡು ದೃಷ್ಟಿ, ನಿನ್ನ ಹತ್ರ ಒಂದು ವಿಷಯ ಹೇಳ್ತಿದ್ದೀನಿ, ಅದನ್ನ ಗಮನ ಇಟ್ಟು ಕೇಳು. ಮೊದಲು ದತ್ತನ ಬದುಕಿಂದ ಸೀಮಾ ದೂರ ಹೋಗು ಹಾಗೆ ಮಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ತನ್ನ ಅಕ್ಕನ ದತ್ತನ ಬದುಕಿಂದ ದೂರ ಕಳಿಸೋದು ಹೇಗೆ ಅನ್ನೋದೇ ಆಲೋಚನೆ ಆಗಿದ್ರೆ, ಆ ಕಡೆ ಅವಳ ಅಕ್ಕ ಶರುನ ಭೇಟಿ ಮಾಡಿದ್ದ, ಇಲ್ಲಿ ದತ್ತನನ್ನ ಪಡ್ಕೊಳ್ಳೋ ಒಂದು ಹಾದಿ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಹೇಗೆ ಆ ದೃಷ್ಟಿಯಿಂದ ಹೇಗೆ ದೂರ ಮಾಡೋದು ದತ್ತುನ ಅಂತ ಕೇಳ್ತಿದ್ದಾರೆ ಶರು. ಹೇಗೆ ಅಂತ ಹೇಳಿದ್ರೆ ದೃಷ್ಟಿ ಒಂದು ವೀಕ್ನೆಸ್ ನನಗೆ ಗೊತ್ತಾಗಿದೆ. ಖಂಡಿತವಾಗ್ಲೂ ಅದೇನಾದರೂ ದತ್ತನ್ ಗೊತ್ತಾದರೆ ಖಂಡಿತ ಯಾವುದೇ ಕಾರಣಕ್ಕೂ ದೃಷ್ಟಿಯನ್ನ ದತ್ತಾಬಾಯಿ ಕ್ಷಮಿಸೋದಿಲ್ಲ ಅಂತ ಹೇಳಿ ಮಾತನಾಡ್ತಿದ್ದಾಳೆ ಸೀಮಾ. ಅದು ಏನು ಎಂತು ಅಂದಾಗ ಇಲ್ಲಿ ದೃಷ್ಟಿ ಕಪ್ಪಗಿಲ್ಲ, ನಿಜವಾಗ್ಲೂ ದೃಷ್ಟಿ ಇರೋದು ಬೆಳ್ಳಗೆ, ನಿಜವಾಗ್ಲೂ ಅವಳು ಬಿಳಿ ಬಣ್ಣದ ದೃಷ್ಟಿ ಅಂತ ಹೇಳ್ತಿದ್ದಾಗೆ ಶರುಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನಮ್ಮ ಅಮ್ಮನೇ ಈ ರೀತಿ ಮಾಡಿರೋದು, ಅವಳ ಮೇಲೆ ಯಾರೂ ಕೂಡ ಕಣ್ಣು ಹಾಕಬಾರ್ದು ಅಂತ ನಿಜವಾಗ್ಲೂ ದೃಷ್ಟಿಯ ಬಣ್ಣ ಬಿಳಿ ಅನ್ನೋ ಸತ್ಯವನ್ನ ಶರು ಮುಂದೆ ಸೀಮಾ ತೆರೆದಿಟ್ಟಿದ್ದಾಳೆ. ಇದರ ಜೊತೆಗೆ ಶರು ಮತ್ತು ಸೀಮಾ ಇಬ್ಬರು ಕೂಡ ಸೇರ್ಕೊಂಡಿದ್ದ ದೃಷ್ಟಿಯ ನಿಜ ಬಣ್ಣವನ್ನ ದತ್ತನ ಮುಂದೆ ಬಟ್ಟ ಬಯಲು ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.